ದೋಸ್ತ.
ಹೇಳೆ.
ನೀ ಏನ ಕಾಲೇಜ್ನಾಗ ಟಾಪರ್ ಅಂತಲ್ಲೇ?
ಹ್ಞೂ ಲೇ ದೋಸ್ತ, ಕಾಲೇಜಿನ ಟಾಪರ್ ನಾನು. ಏನು ಹೇಳ?
ಒಂದು ಕ್ವಶನ್ ಕೇಳ್ತ, ಉತ್ತರ ಹೇಳ್ತಿ?
ಕೇಳ.
ಈಗ ಬೆಟ್ ಕಟ್ಟಮ್ಮ.
ಹಾಂ, ಕಟ್ಟಣ.
ನೀ ಏನಾರ ಕರೆಕ್ಟಾಗಿ ಆನ್ಸರ್ ಮಾಡಿದ್ರೆ ನನ್ನ ಫೋನ್ ನಿನ್ ಕೊಡ್ತೀನಿ.
ಹಾಂ.
ನೀನು ತಪ್ಪು ಹೇಳಿದ್ರೆ ನಿನ್ನ ಫೋನ್ ನಂಗೆ ಕೊಡ್ಬೇಕಾ?
ಕೊಡ್ತೀನಿ.
ಆಯ್ತು ನೋಡಗ್ರ. ಈಗ ಇವು ಒಂದು, ಎರಡು, ಮೂರು, ಮೂರು ಇರಿಬಿ ಇರ್ತಾವ ಸಾಲಕ.
ಹಾಂ, ಇರ್ತಾವ.
ಇದು ಒಂದನೇ ಇರ್ಬಿ, ಇದು ಎರಡನೇ ಇರ್ಬಿ, ಇದು ಮೂರನೇ ಇರ್ಬಿ.
ಹಾಂ.
ಇದು ಒಂದನೇ ಇರ್ಬಿ ಅಂತದ ನನ್ನಿಂದ ಇಬ್ರು ಅದಾರ ಅಂತೇಳಿ. ಎರಡನೇ ಇರ್ಬಿ ಅಂತದ ನನ್ನಿಂದ ಒಬ್ಬ ಅದಾನ ಅಂತೇಳಿ. ಈ ಮೂರನೇ ಇರ್ಬಿ ಅಂತದ ನನ್ನಿಂದ ಇಬ್ರು ಅದಾರ ಅಂತೇಳಿ. ಅದೇ ಹಂಗ?
ಹಾಂ, ಅದೇ ಹಂಗೆ ನನಗೆ ಗೊತ್ತಿಲ್ಲ ದೋಸ್ತ.
ಗೊತ್ತಿಲ್ಲ? ಸೋತ್ ನಿನ್ ಫೋನ್ ತಾ, ಕೈ ಬಿಡು ಫೋನ್ ಮೊದ್ಲು.
ಏ, ಉತ್ತರ ಹೇಳು ಮತ್ತೆ ಹೆಂಗ?
ಅದ ಹೇಳ್ತ ನೋಡಿಲ್ಲಿ. ಈಗ ಮೂರು ಇರಿಬಿ ಸಾಲಕ್ಕೆ ಇರ್ತಾವಲ್ಲ?
ಇರ್ತಾವ.
ಇದು ಮೂರನೇ ಇರಿಬಿ ಹಿಂಗಸ್ ಹಿಂಗಸ್ ಓಡಿ ಬಂದು ಇಲ್ಲಿ ಮುಂದೆ ನಿಂತ್ಕೊಂಡು ನಾನಿಂದ ಇಬ್ರು ಅದಾರ ಅಂತ ಹೇಳುತ್ತೆ.
ಏ, ಇದು ಮೋಸ ನನ್ನ. ಏ, ನನ್ನ ಫೋನ್ ಕೊಡೆ.
ಹೋಗಲೇ.
ಲೇ, ನನ್ನ ಫೋನ್ ಕೊಡೆ.